ಓಂ ಶಾಂತಿ. ಮುರಳಿಯ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಸತ್ಯ ಸತ್ಯವಾದ ಪತಂಗಗಳಾಗಿದ್ದೀರ. ಈಗ ಮಹಾಜ್ಯೋತಿಗೆ ಬಲಿಹಾರಿ ಆಗುತ್ತೀರ. ಈ ಬಲಿಹಾರಿ ಆಗುವುದರ ಸ್ಮಾರಕವೇ ದೀಪಾವಳಿ ಹಬ್ಬವಾಗಿದೆ. ಪ್ರಶ್ನೆ: ಬಾಬಾರವರು ತನ್ನ ಮಕ್ಕಳಿಗೆ ಯಾವ ಸಮಾಚಾರವನ್ನು ತಿಳಿಸಿದ್ದಾರೆ? ಉತ್ತರ: ಬಾಬಾ ತಿಳಿಸಿದ್ದಾರೆ, ತಾವು ಆತ್ಮರು ನಿರ್ವಾಣಧಾಮದಿಂದ ಹೇಗೆ ಬರುತ್ತೀರಾ ಮತ್ತು ನಾನು ಹೇಗೆ ಬರುತ್ತೇನೆ, ನಾನು ಯಾರಾಗಿದ್ದೇನೆ, ಏನು ಮಾಡುತ್ತೇನೆ, ಹೇಗೆ ರಾಮರಾಜ್ಯ ಸ್ಥಾಪನೆ ಮಾಡುತ್ತೇನೆ, ಹೇಗೆ ತಾವು ಮಕ್ಕಳನ್ನು ರಾವಣನ ಮೇಲೆ ವಿಜೇತರನ್ನಾಗಿ ಮಾಡುತ್ತೇನೆ. ಈಗ ತಾವು ಮಕ್ಕಳು ಈ ಎಲ್ಲ ಮಾತುಗಳನ್ನು ತಿಳಿದುಕೊಂಡಿದ್ದೀರಾ. ತಮ್ಮ ಜ್ಯೋತಿ ಜಾಗೃತವಾಗಿದೆ, ಬೆಳಗಿದೆ. ಗೀತೆ: ನೀವೇ ತಾಯಿ ತಂದೆ, ಸರ್ವಸ್ವವು ನೀವೇ ಆಗಿದ್ದೀರಾ ಬಾಬಾ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ. ಆತ್ಮರು ಈ ಶಾರೀರಿಕ ಕರ್ಮೇಂದ್ರಿಯಗಳಿಂದ ಗೀತೆಯನ್ನು ಕೇಳಿದ್ದೀರಾ. ಗೀತೆಯಲ್ಲಿ ಮೊದಲಂತೂ ಚೆನ್ನಾಗಿತ್ತು, ನಂತರ ಭಕ್ತಿಯ ಅಕ್ಷರವಿತ್ತು, ನಿಮ್ಮ ಕಾಲುಗಳ ಧೂಳಾಗಿದ್ದೇವೆ ಎಂದು. ಈಗ ಮಕ್ಕಳು ಕಾಲಿನ ಧೂಳು ಆಗುವುದಿಲ್ಲ, ಇದಂತೂ ತಪ್ಪಾಗಿದೆ. ತಂದೆ ಮಕ್ಕಳಿಗೆ ರೈಟ್ ಅಕ್ಷರವನ್ನು ತಿಳಿಸುತ್ತಾರೆ. ತಂದೆ ಬಂದಿದ್ದಾರೆ, ಅಲ್ಲಿಂದ ಎಲ್ಲಿ ಎಲ್ಲಿಂದ ಮಕ್ಕಳು ಬಂದಿದ್ದೀರಾ, ಅದಾಗಿದೆ ನಿರ್ವಾಣಧಾಮ. ಮಕ್ಕಳಿಗೆ ಎಲ್ಲರೂ ಬರುವ ಸಮಾಚಾರವನ್ನು ತಿಳಿಸಲಾಗಿದೆ, ತಮ್ಮದು ತಿಳಿಸಲಾಗಿದೆ. ತಂದೆ ತನ್ನ ಪರಿಚಯವನ್ನು ಕೊಟ್ಟಿದ್ದಾರೆ, ನಾನು ಬರುತ್ತೇನೆ, ಬಂದು ಏನು ಮಾಡುತ್ತೇನೆ ಎಂದು. ರಾಮರಾಜ್ಯ ಸ್ಥಾಪನೆ ಮಾಡುವ ಅರ್ಥವಾಗಿ ರಾವಣನ ಮೇಲೆ ವಿಜೇತರನ್ನಾಗಿ ತಂದೆ ಮಾಡುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ರಾಮರಾಜ್ಯ ಮತ್ತು ರಾವಣ ರಾಜ್ಯ ಈ ಪೃಥ್ವಿಯಲ್ಲಿಯೇ ಇರುವಂಥದ್ದು. ಈಗಿರುವ ಪ್ರಪಂಚಕ್ಕೆ ಹೇಳಲಾಗತ್ತೆ ರಾವಣ ರಾಜ್ಯ. ನಂತರ ಯಾವಾಗ ರಾಮರಾಜ್ಯ ಸ್ಥಾಪನೆ ಆಗತ್ತೆ, ಸ್ವರ್ಗಧಾಮವಾಗತ್ತೆ, ಅದಕ್ಕೆ ಹೇಳಲಾಗತ್ತೆ ರಾಮರಾಜ್ಯವೆಂದು. ಈಗ ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಭೂಮಿ, ಆಕಾಶ, ಸೂರ್ಯ ಎಲ್ಲ ನಿಮ್ಮ ಕೈಯಲ್ಲಿ ಬರುತ್ತವೆ. ಅಂದಾಗ ಹೇಳಲಾಗುವುದು ರಾವಣ ರಾಜ್ಯ ಪೂರ್ತಿ ವಿಶ್ವದಲ್ಲಿ ಇದೆ ಮತ್ತು ರಾಮರಾಜ್ಯವೂ ಸಹ ಪೂರ್ತಿ ವಿಶ್ವದಲ್ಲಿ ಇರುವುದು. ರಾವಣ ರಾಜ್ಯದಲ್ಲಿ ಎಷ್ಟು ಕೋಟ್ಯಾಂತರ ಮನುಷ್ಯರಿದ್ದಾರೆ, ರಾಮರಾಜ್ಯದಲ್ಲಿ ಅಷ್ಟೊಂದು ಜನ ಇರುವುದಿಲ್ಲ. ನಿಧಾನ ನಿಧಾನವಾಗಿ ವೃದ್ಧಿಯಾಗುವುದು. ರಾವಣ ರಾಜ್ಯದಲ್ಲಿ ಬಹಳ ವೃದ್ಧಿಯಾಗತ್ತೆ, ಏಕೆಂದರೆ ಮನುಷ್ಯರು ವಿಕಾರಿಗಳಾಗುತ್ತಾರೆ.
ರಾಮರಾಜ್ಯದಲ್ಲಿರುವುದೇ ನಿರ್ವಿಕಾರಿಗಳು. ಮನುಷ್ಯರಿದ್ದೇ ಕಥೆಯಾಗಿದೆ ಅಲ್ವಾ? ಅಂದಾಗ ರಾಮನೂ ಸಹ ಬೇಹದ್ದಿನ ಮಾಲೀಕ, ರಾವಣನೂ ಸಹ ಬೇಹದ್ದಿನ ಮಾಲೀಕ. ಈಗ ಎಷ್ಟೆಲ್ಲ ಅನೇಕ ಧರ್ಮಗಳಿವೆ, ಗಾಯನವೂ ಇದೆ, ಅನೇಕ ಧರ್ಮಗಳ ವಿನಾಶ. ಬಾಬಾರವರು ವೃಕ್ಷದ ಬಗ್ಗೆಯೂ ತಿಳಿಸಿದ್ದಾರೆ. ಈಗ ದಶಹರ ಹಬ್ಬವನ್ನು ಆಚರಿಸ್ತೀರಾ, ರಾವಣನನ್ನು ಸುಡ್ತಾರೆ. ಇದಾಗಿದೆ ಹದ್ದಿನ ರೂಪದಲ್ಲಿ ಸುಡುವುದು. ನಿಮ್ಮದಂತೂ ಬೇಹದ್ದಿನ ಮಾತಾಗಿದೆ. ರಾವಣನಿಗೆ ಕೇವಲ ಭಾರತವಾಸಿಗಳೇ ಸುಡುತ್ತಾರೆ. ವಿದೇಶದಲ್ಲಿಯೂ ಸಹ ಅಲ್ಲಲ್ಲಿ ಭಾರತವಾಸಿಗಳು ಎಲ್ಲಿ ಜಾಸ್ತಿ ಜನ ಇರ್ತಾರೆ ಅಲ್ಲಿ ರಾವಣನ ಗೊಂಬೆ ಮಾಡಿ ಸುಡುತ್ತಾರೆ. ಅದಾಗಿದೆ ಹದ್ದಿನ ದಶಹರ. ತೋರಿಸ್ತಾರೆ, ಲಂಕೆಯಲ್ಲಿ ರಾವಣ ರಾಜ್ಯ ಮಾಡ್ತಾ ಇದ್ರು, ಸೀತೆಯನ್ನ ಕದ್ದು ತೆಗೆದುಕೊಂಡು ಹೋಗಿ ಲಂಕೆಯಲ್ಲಿ ಇಟ್ಟುಕೊಂಡರೆಂದು. ಅದಂತೂ ಹದ್ದಿನ ಮಾತು. ಈಗ ತಂದೆ ಹೇಳುತ್ತಾರೆ, ಪೂರ್ತಿ ವಿಶ್ವದಲ್ಲಿ ರಾವಣನ ರಾಜ್ಯವಿದೆ, ರಾಮರಾಜ್ಯವಂತೂ ಈಗ ಇಲ್ಲ. ರಾಮರಾಜ್ಯ ಅಂದರೆ ಅರ್ಥ ಈಶ್ವರನ ಸ್ಥಾಪನೆ ಮಾಡಿರುವಂಥ, ಈಶ್ವರ ತಂದೆ ಸ್ಥಾಪನೆ ಮಾಡಿರುವಂಥದ್ದು. ಸತ್ಯಯುಗಕ್ಕೆ ಹೇಳಲಾಗುವುದು ರಾಮರಾಜ್ಯವೆಂದು. ಮಾಲೆಯನ್ನು ಸ್ಮರಿಸುತ್ತಾರೆ, ರಘುಪತಿ ರಾಘವ ರಾಜ ರಾಮ್ ಎಂದು ಹೇಳುತ್ತಾರೆ. ಆದರೆ ರಾಜ ರಾಮನನ್ನು ಸ್ಮರಿಸುವುದಿಲ್ಲ. ಅವರು ಪೂರ್ತಿ ವಿಶ್ವದ ಸೇವೆ ಮಾಡುತ್ತಾರೆ, ಅವರ ಮಾಲೆಯನ್ನು ಸ್ಮರಿಸುತ್ತಾರೆ. ರಾಮನ ಮಾಲೆ ಸ್ಮರಿಸ್ತಾರೆ ಯಾರು ತ್ರೇತಾಯುಗದಲ್ಲಿ ಬರ್ತಾರೆ. ಆದರೆ ಶಿವ ತಂದೆಯ ಮಾಲೆಯನ್ನು ಅವರ ಮಹಿಮೆಯನ್ನು ಮಾಡುವುದಿಲ್ಲ. ಭಾರತವಾಸಿಗಳು ದಶಹರ ನಂತರ ದೀಪಾವಳಿಯನ್ನು ಆಚರಿಸುತ್ತಾರೆ. ದೀಪಾವಳಿಯನ್ನು ಏಕೆ ಆಚರಿಸುತ್ತಾರೆ? ಭಾರತವಾಸಿಗಳು ದಶಹರ ನಂತರ ದೀಪಾವಳಿ ಹಬ್ಬವನ್ನು ಆಚರಿಸುತ್ತಾರೆ. ದೀಪಾವಳಿಯನ್ನು ಏಕೆ ಆಚರಿಸುವುದು? ಏಕೆಂದರೆ ದೇವತೆಗಳ ತಾಜ್ಪೋಷಿ ಆಗತ್ತೆ, ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಾರೆ. ಕಾರೋನೇಷನ್ ಡೇ ಆಚರಿಸಲಾಗುವುದು. ಅಂದಾಗ ಕಾರೋನೇಷನ್ ಆದಾಗ ಲೈಟ್ಸ್ ಅದೆಲ್ಲ ತುಂಬ ಹಾಕ್ತಾರೆ ಅಲ್ವಾ? ಒಂದಂತೂ ಕಿರೀಟಧಾರಿಗಳಾಗುವಂಥದ್ದು, ಎರಡನೆಯದು ಹೇಳಲಾಗತ್ತೆ ಮನೆ ಮನೆಯಲ್ಲಿ ದೀಪಮಾಲೆ ಇರುತ್ತೆ ಎಂದು. ಪ್ರತಿಯೊಂದು ಆತ್ಮನ ಜ್ಯೋತಿ ಜಾಗೃತವಾಗಿರುವುದು. ಈಗ ಎಲ್ಲ ಆತ್ಮರ ಜ್ಯೋತಿ ನಂದಿ ಹೋಗಿದೆ. ಕಬ್ಬಿಣದ ಸಮಾನ ಅಂದರೆ ಅರ್ಥ ಅಂಧಕಾರದಲ್ಲಿದ್ದಾರೆ. ಅಂಧಕಾರ ಅಂದರೆ ಭಕ್ತಿ ಮಾರ್ಗ. ಭಕ್ತಿ ಮಾಡುತ್ತಾ ಮಾಡುತ್ತಾ ಜ್ಯೋತಿ ಬೆಳಕು ಕಡಿಮೆಯಾಗಿದೆ. ಬಾಕಿ ಆ ದೀಪಮಾಲೆಯಂತೂ ಈ ಪ್ರಪಂಚದಲ್ಲಿ ಆಚರಿಸುವ ದೀಪಾವಳಿ ಅಂತೂ ಆರ್ಟಿಫಿಷಿಯಲ್ಲು. ಆ ರೀತಿಯೆಲ್ಲ ಕಾರೋನೇಷನ್ ಆಗತ್ತೆ ಅಂದಾಗ ಇದು ಏನೆಲ್ಲ ಪಟಾಕಿ ಅದೆಲ್ಲ ಸುಡ್ತಾರೆ ಅಂತ ಅಲ್ಲ. ದೀಪಾವಳಿಯಲ್ಲಿ ಲಕ್ಷ್ಮಿಯನ್ನು ಕರೆಯುತ್ತಾರೆ, ಪೂಜೆ ಮಾಡುತ್ತಾರೆ. ಇದು ಭಕ್ತಿ ಮಾರ್ಗದ ಉತ್ಸವವಾಗಿದೆ. ಯಾರೆಲ್ಲ ರಾಜರು ಸಿಂಹಾಸನದ ಮೇಲೆ ಕುಳಿತುಕೊಳ್ತಾರೆ ಅವರ ಕಾರೋನೇಷನ್ ಡೇಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಅದೆಲ್ಲ ಹದ್ದಿನ ಮಾತುಗಳು. ಈಗಂತೂ ಬೇಹದ್ದಿನ ವಿನಾಶ ಸತ್ಯ ಸತ್ಯ ದಶಹರ ಆಗಲಿದೆ. ತಂದೆ ಬಂದಿದ್ದಾರೆ ಎಲ್ಲರ ಜ್ಯೋತಿಯನ್ನು ಬೆಳಗಿಸಲು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ನಮ್ಮ ಜ್ಯೋತಿ ದೊಡ್ಡ ಜ್ಯೋತಿ ಶಿವ ತಂದೆಯ ಜೊತೆ ಮಿಲನ ಮಾಡುತ್ತೆ ಎಂದು. ಬ್ರಹ್ಮ ಸಮಾಜದವರು ಮಂದಿರದಲ್ಲಿ ಸದಾ ದೀಪವನ್ನು ಬೆಳಗಿಸಿಟ್ಟಿರುತ್ತಾರೆ. ತಿಳಿದುಕೊಳ್ಳುತ್ತಾರೆ ಹೇಗೆ ಪತಂಗಗಳು ಜ್ಯೋತಿಗೆ ಬಲಿಹಾರಿ ಆಗುತ್ತವೆ, ಹಾಗೆ ನಾವು ಸಹ ಆತ್ಮ ಈಗ ದೊಡ್ಡ ಜ್ಯೋತಿ ಶಿವ ತಂದೆಗೆ ಬಲಿಹಾರಿ ಆಗಬೇಕೆಂದು ಇದರ ಬಗ್ಗೆ ದೃಷ್ಟಾಂತವನ್ನು ತಯಾರು ಮಾಡಿದ್ದಾರೆ. ಈಗ ತಾವಂತೂ ಅರ್ಧ ಕಲ್ಪದ ಪ್ರಿಯತಮೆಯರಾಗಿದ್ದೀರಾ. ತಾವು ಬಂದು ಒಬ್ಬ ಪ್ರಿಯತಮ ಶಿವತಂದೆಗೆ ಬಲಿಹಾರಿ ಆಗುತ್ತೀರಾ. ಇಲ್ಲಿ ಸುಡುವಂತಹ ಮಾತಂತೂ ಇಲ್ಲ. ಹೇಗೆ ಆ ಪ್ರಿಯತಮೆ ಪ್ರಿಯತಮ ಇರ್ತಾರೆ, ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಎಷ್ಟು ನೆನಪು ಮಾಡಿಕೊಳ್ತಾರೆ, ಆಶಿಕ್ಕಾಗ್ಬಿಟ್ಟಿರ್ತಾರೆ. ಇಲ್ಲಂತೂ ಶಿವತಂದೆ ಒಬ್ಬರೇ ಪ್ರಿಯತಮ ಮಾಶುಕ್ಕಾಗಿದ್ದಾರೆ, ಬಾಕಿ ಎಲ್ಲ ಆತ್ಮರು ಪ್ರಿಯತಮೆಯರಾಗಿದ್ದೇವೆ. ಪ್ರಿಯತಮೆಯರು ಆ ಪ್ರಿಯತಮನನ್ನ ಭಕ್ತಿ ಮಾರ್ಗದಲ್ಲಿ ನೆನಪು ಮಾಡುತ್ತಿರುತ್ತಾರೆ. ಪ್ರಿಯತಮ ಶಿವತಂದೆ ತಾವು ಬಂದರೆ ನಾವು ನಿಮಗೆ ಬಲಿಹಾರಿ ಆಗುತ್ತೇವೆಂದು ಹೇಳುತ್ತಾರೆ. ನಿಮ್ಮ ವಿನಃ ಬೇರೆ ಯಾರೂ ಸಹ ತಂದೆಯನ್ನು ನೆನಪು ಮಾಡುವುದಿಲ್ಲ. ಇದು ನಿಮ್ಮ ಶಾರೀರಿಕ ಪ್ರೀತಿ ಅಲ್ಲ. ಆ ಶಾರೀರಿಕವಾದಂತಹ ಪ್ರಿಯತಮ ಪ್ರಿಯತಮೆಯರು ಶಾರೀರಿಕ ಪ್ರೀತಿಯನ್ನು ಇಟ್ಟುಕೊಂಡಿರುತ್ತಾರೆ ಅಷ್ಟೇ. ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ನೋಡುತ್ತಿರುತ್ತಾರೆ. ನೋಡುವುದರಿಂದಲೇ ಹೇಗೆ ತೃಪ್ತರಾಗ್ಬಿಡ್ತಾರೆ. ಇಲ್ಲಿಯಂತೂ ಒಬ್ಬ ಪ್ರಿಯತಮ ಶಿವ ತಂದೆ, ಬಾಕಿ ಎಲ್ಲರೂ ಪ್ರಿಯತಮೆಯರು. ಎಲ್ಲರೂ ತಂದೆಯನ್ನು ನೆನಪು ಮಾಡುತ್ತಾರೆ. ಬಲೆ ಕೆಲವರು ನೇಚರನ್ನು ಒಪ್ಕೊಳ್ತಾರೆ, ಪ್ರಕೃತಿ ಗಿಡ ಮರಗಳನ್ನೇ ಭಗವಂತ ಅಂತ ಅಂದ್ಕೊಳ್ತಾರೆ. ಮತ್ತೆಯೂ ಸಹ ಓ ಗಾಡ್, ಏ ಭಗವಂತ ಅಂತ ಬಾಯಿಂದ ಅವಶ್ಯವಾಗಿ ಕರೀತಾರೆ. ಅವಶ್ಯವಾಗಿ ಶಬ್ದಗಳು ಬಾಯಿಂದ ಹೊರಬರತ್ತೆ. ಎಲ್ಲರೂ ಆ ತಂದೆಯನ್ನ ಕರೆಯುತ್ತಾರೆ, ನಮ್ಮ ದುಃಖವನ್ನು ದೂರ ಮಾಡಿ ಎಂದು. ಭಕ್ತಿ ಮಾರ್ಗದಲ್ಲಂತೂ ಬಹಳ ಆಶಿಕ್ ಮಾಶಿಕ್ ಆಗ್ಬಿಡ್ತಾರೆ, ಪ್ರಿಯತಮ ಪ್ರಿಯತಮೆಯರಿರುತ್ತಾರೆ. ಯಾರ್ಯಾರಿಗೆ ಆಶಿಕ್ ಆಗ್ಬಿಡ್ತಾರೆ, ಯಾರ್ಯಾರಿಗೆ ಆಶಿಕ್ ಆಗ್ಬಿಡ್ತಾರೆ. ಹನುಮಂತನಿಗೆ ನೋಡಿ ಎಷ್ಟು ಜನ ಆಶಿಕ್ ಆಗ್ಬಿಟ್ಟಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಪ್ರಿಯತಮನ ಚಿತ್ರವನ್ನು ತಯಾರು ಮಾಡಿಟ್ಟುಕೊಂಡು ಪರಸ್ಪರದಲ್ಲಿ ಕುಳಿತು ಅವರ ಪೂಜೆ ಮಾಡುತ್ತಾರೆ. ಪೂಜೆ ಮಾಡಿ ನಂತರ ಏನು ಮಾಡ್ತಾರೆ, ಮುಳುಗಿಸ್ಬಿಡ್ತಾರೆ. ಅರ್ಥ ಏನೂ ಬರುವುದಿಲ್ಲ. ಪೂಜೆ ಮಾಡ್ತಾರೆಲ್ಲ, ತಿನ್ನಿಸಿ ಕೊಡಿಸಿ ಮತ್ತೆ ನೀರಲ್ಲಿ ಮುಳುಗಿಸ್ಬಿಡ್ತಾರೆ. ಮತ್ತೆ ಏನು ಅರ್ಥ ಬಂತು? ಇಲ್ಲಂತೂ ಆ ಮಾತಿಲ್ಲ.
ನಿಮ್ಮ ಪ್ರಿಯತಮ ಎವರ್ ಸುಂದರವಾಗಿದ್ದಾರೆ, ಸದಾ ಸುಂದರ, ಎಂದಿಗೂ ಕಪ್ಪು ಆಗುವುದೇ ಇಲ್ಲ. ಅಂದರೆ ಯಾವಾಗಲೂ ಪಾವನರೇ ಇರ್ತಾರೆ, ಯಾವತ್ತೂ ಸಹ ಪತಿತ ಆಗುವುದಿಲ್ಲ. ತಂದೆ ಮುಸಾಫಿರ್ ಬಂದು, ಪ್ರಯಾಣಿಕ ಬಂದು ಎಲ್ಲರನ್ನ ಸುಂದರರನ್ನಾಗಿ ಮಾಡುತ್ತಾರೆ. ತಾವು ಸಹ ಪ್ರಯಾಣಿಕರಾಗಿದ್ದೀರಾ ಅಲ್ವಾ? ದೂರ ದೇಶದಿಂದ ಬಂದು ಇಲ್ಲಿ ಪಾತ್ರ ಮಾಡುತ್ತೀರಾ. ನಿಮ್ಮಲ್ಲಿಯೂ ಸಹ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ಈಗ ತಾವು ತ್ರಿಕಾಲದರ್ಶಿ ಆಗಿದ್ದೀರಾ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಂಡಿದ್ದೀರಾ ಅಂದಾಗ ತಾವು ತ್ರಿಕಾಲದರ್ಶಿ ಬ್ರಹ್ಮ ಕುಮಾರ ಕುಮಾರಿಯರು. ಹೇಗೆ ಜಗದ್ಗುರು ಅವ್ರ ಟೈಟಲ್ ಸಿಗತ್ತೆ ಅಲ್ವಾ? ನಿಮಗೂ ಸಹ ಈ ಟೈಟಲ್ ಸಿಕ್ಕಿದೆ. ತಮಗೆ ಎಲ್ಲದಕ್ಕಿಂತ ಒಳ್ಳೆಯ ಟೈಟಲ್ ಸಿಕ್ಕಿದೆ, ಸ್ವದರ್ಶನ ಚಕ್ರಧಾರಿ ಎಂದು. ಯಾರಿಗೂ ಈ ಟೈಟಲ್ ಸಿಗೋದಿಲ್ಲ, ಎಲ್ಲರಿಗಿಂತ ಒಳ್ಳೆಯ ಟೈಟಲ್ ಸಿಕ್ಕಿದೆ ಸ್ವದರ್ಶನ ಚಕ್ರಧಾರಿ. ತಾವು ಬ್ರಾಹ್ಮಣರೇ ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರೋ ಅಥವಾ ಶಿವತಂದೆಯೋ ಆಗಿದ್ದಾರೋ? ಮಕ್ಕಳೆಲ್ಲರೂ ಬಾಬನ ಮುಂದೆ ಯಾರಿದ್ರು ಹೇಳಿದ್ರು, ಬಾಬಾ ಶಿವಬಾಬ್ರವ್ರು ನೀವು ಕೂಡ ಸ್ವದರ್ಶನ ಚಕ್ರಧಾರಿ ಆಗಿದ್ದೀರಾ ಎಂದು. ಬಾಬಾ ಹೇಳ್ತಾರೆ, ಹಾ, ಏಕೆಂದರೆ ಸ್ವದರ್ಶನ ಚಕ್ರಧಾರಿ ಆತ್ಮನೇ ಆಗತ್ತೆ ಅಲ್ವಾ ಶರೀರದ ಜೊತೆಗೆ. ಬಾಬಾರವರು ಸಹ ಇವರಲ್ಲಿ ಬಂದು ತಿಳಿಸುತ್ತಾರೆ, ಶಿವ ತಂದೆ ಸ್ವದರ್ಶನ ಚಕ್ರಧಾರಿ ಆಗಲಿಲ್ಲವೆಂದರೆ ನಿಮ್ಮನ್ನು ಹೇಗೆ ತಯಾರು ಮಾಡುವುದು? ಅವರಂತೂ ಎಲ್ಲರಿಗಿಂತಲೂ ಶ್ರೇಷ್ಠಾತಿ ಶ್ರೇಷ್ಠ ಸುಪ್ರೀಂ ಆತ್ಮ ಆಗಿದ್ದಾರೆ, ದೇಹಕ್ಕೆ ಹೇಳುವುದಿಲ್ಲ. ಅವರಂತೂ ಸುಪ್ರೀಂ ತಂದೆ, ಶಿವ ತಂದೆಯೇ ಬಂದು ತಮ್ಮನ್ನು ಸಹ ಸುಪ್ರೀಂ ಮಾಡುತ್ತಾರೆ. ಸ್ವದರ್ಶನ ಚಕ್ರಧಾರಿ ಆತ್ಮರ ವಿನಃ ಮತ್ತಾರೂ ಕೂಡ ಆಗಲಾಗುವುದಿಲ್ಲ. ಯಾವ ಆತ್ಮರು ಯಾರು ಬ್ರಾಹ್ಮಣ ಧರ್ಮದಲ್ಲಿದ್ದೀರಾ? ಯಾವಾಗ ಶೂದ್ರ ಧರ್ಮದಲ್ಲಿದ್ದರೆ ಆಗ ತಿಳಿದುಕೊಂಡಿರಲಿಲ್ಲ. ಈಗ ತಂದೆಯ ಮೂಲಕ ತಾವು ಹೋಗಬೇಕಾಗಿದೆ. ಎಷ್ಟು ಒಳ್ಳೊಳ್ಳೆಯ ಮಾತುಗಳಿವೆ. ತಾವೇ ಕೇಳುತ್ತೀರಾ ಮತ್ತು ಖುಷಿ ಪಡುತ್ತೀರಾ. ಹೊರಗಿನವರು ಇದನ್ನು ಕೇಳಿದರೆ ಆಶ್ಚರ್ಯ ಪಡುತ್ತಾರೆ, ಓಹೋ ಇದಂತೂ ಬಹಳ ಶ್ರೇಷ್ಠ ಜ್ಞಾನವಾಗಿದೆ ಎಂದು. ಒಳ್ಳೆಯದು. ತಾವು ಸಹ ಇಂತಹ ಸ್ವದರ್ಶನ ಚಕ್ರಧಾರಿಗಳಾದಾಗ ಮತ್ತೆ ಚಕ್ರವರ್ತಿ ರಾಜರು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಇಲ್ಲಿಂದ ಹೊರಗೆ ಹೋದರೆ ಇಲ್ಲಿ ಕೇಳಿರುವುದೆಲ್ಲ ಇಲ್ಲೇ ಬಿಟ್ಟು ಬಿಡುತ್ತಾರೆ, ಸಮಾಪ್ತಿ ಮಾ ಆಗ್ಬಿಡುತ್ತೆ ಜ್ಞಾನ. ಮಾಯೆ ಎಷ್ಟು ಬಲಶಾಲಿಯಾಗಿದೆ ಎಂದರೆ ಇಲ್ಲಿಂದು ಇಲ್ಲೇ ಉಳ್ಕೊಂಡ್ಬಿಡುತ್ತೆ. ಇಲ್ಲೇನು ಕೇಳಿ ಹೋಗಿರ್ತಾರೆ, ಆಚೆ ಹೋದರೆ ಮರ್ತು ಬಿಟ್ಟಿರ್ತಾರೆ, ಇಲ್ಲೇ ಬಿಟ್ಟು ಬಿಡ್ತಾರೆ. ಹೇಗೆ ಗರ್ಭದಲ್ಲಿ ಮಗು ಪ್ರತಿಜ್ಞೆ ಮಾಡಿ ಹೊರಬರತ್ತೆ, ನಾನಿನ್ನೇನು ಮಹಾ ತಪ್ಪು ಮಾಡಲ್ಲ ಭಗವಂತ, ನನ್ನನ್ನು ಹೊರಗಡೆ ಕಳಿಸಿ, ನನಗೆ ಶಿಕ್ಷೆ ಬೇಡ ಅಂತ ಆತ್ಮ ತುಂಬ ಭಗವಂತನಲ್ಲಿ ಬೇಡಿಕೊಳ್ಳುತ್ತೆ. ಮತ್ತೆ ಹೊರಗೆ ಬಂದ ಮೇಲೆ ಅಲ್ಲಿನ ಮಾತು ಅಲ್ಲಿಯೇ ಉಳಿದುಕೊಳ್ಳುತ್ತೆ. ತಾವು ಪ್ರದರ್ಶನಿಯಲ್ಲಿ ತಿಳಿಸುತ್ತಿರುತ್ತೀರಾ, ಬಹಳ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತುಂಬ ಜನ ಹೇಳುತ್ತಾರೆ. ಜ್ಞಾನ ತುಂಬ ಚೆನ್ನಾಗಿದೆ, ನಾನು ಸಹ ಇಂತಹ ಪುರುಷಾರ್ಥ ಮಾಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ ಅಂತ ಹೇಳುತ್ತಾರೆ ಅಷ್ಟೇ. ಹೊರಗೆ ಹೋದರೆ ಇಲ್ಲಿನ ಮಾತಿಲ್ಲೇ ಬಿಟ್ಟು ಹೋಗಿರ್ತಾರೆ. ಆದರೆ ಮತ್ತೆಯೂ ಸಹ ಸ್ವಲ್ಪ ಏನಾದರೂ ಪ್ರಭಾವ ಇರತ್ತೆ. ಆ ರೀತಿಯೆಲ್ಲ ಮತ್ತೆ ಅವ್ರು ಬರೋದೇ ಇಲ್ಲ ಅಂತ ಅಲ್ಲ, ವೃಕ್ಷದ ವೃದ್ಧಿಯಂತೂ ಆಗುತ್ತಿರತ್ತೆ. ವೃಕ್ಷದ ವೃದ್ಧಿ ಆಗಲೇಬೇಕು. ಗರುಡ ಪುರಾಣದಲ್ಲಿಯೂ ಕೂಡ ಇಂತಹ ರೋಚಕ ಮಾತುಗಳನ್ನು ಬರೆದಿದ್ದಾರೆ. ಮನುಷ್ಯರಿಗೆ ಅದನ್ನು ಹೇಳುತ್ತಾರೆ, ಏಕೆಂದರೆ ಸ್ವಲ್ಪ ಭಯ ಇರಲಿ ಎಂದು. ಅದರಿಂದಲೇ ತಯಾರಾಗ್ ಆದರೆ ಅದು ಗರುಡ ಪುರಾಣದಲ್ಲಿಯೇ ಈ ರೀತಿಯೆಲ್ಲ ಬರೆದಿದ್ದಾರೆ, ಮನುಷ್ಯರು ಹಾವು ಚೇಳು ಎಲ್ಲ ಆಗ್ತಾರೆ ಎಂದು. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ವಿಷಯ ವೈತರಣಿ ನದಿಯಿಂದ ಹೊರತೆಗೆದು ಕ್ಷೀರಸಾಗರದಲ್ಲಿ ಕಳುಹಿಸುತ್ತೇನೆ. ಆ ವಾಸ್ತವವಾಗಿ ತಾವು ಶಾಂತಿಧಾಮದ ನಿವಾಸಿಗಳಾಗಿದ್ದೀರಾ, ಮತ್ತು ಸುಖಧಾಮದಲ್ಲಿ ಪಾತ್ರ ಮಾಡಲು ಬರುತ್ತೀರಾ. ಈಗ ಪುನಃ ನಾವೆಲ್ಲರೂ ಶಾಂತಿಧಾಮ ಸುಖಧಾಮದಲ್ಲಿ ಹೋಗುತ್ತೇವೆ. ಧಾಮ ಅಂದಾಗ ನೆನಪು ಮಾಡ್ಕೊಳ್ಬ ಧಾಮವನ್ನು ನೆನಪು ಮಾಡ್ಕೊಳ್ತಾರೆ ಅಲ್ವಾ? ಗಾಯನವೂ ಇದೆ, ನೀವೇ ತಂದೆ ತಾಯಿ ಬಂಧು ಸಖ ಸ್ವಾಮಿ. ಅಲ್ಲಿ ಸುಖದ ಮನೆತನ ಇರತ್ತೆ ಸತ್ಯಯುಗದಲ್ಲಿ ಎಂದು. ಈಗಂತೂ ಸಂಗಮ ಯುಗ. ಇಲ್ಲಿ ಅಂತಿಮದಲ್ಲಿ ಎಲ್ಲರೂ ಹಾಹಾಕಾರ ಮಾಡ್ತಾರೆ, ಏಕೆಂದರೆ ಅತೀ ದುಃಖವಿದೆ. ನಂತರ ಸತ್ಯಯುಗದಲ್ಲಿ ಅತಿ ಸುಖವಿರುವುದು. ಅತಿ ಸುಖ ಮತ್ತು ಅತಿ ದುಃಖದ ಇದು ಆಟ ತಯಾರಾಗಿದೆ. ವಿಷ್ಣು ಅವತಾರವನ್ನು ಸಹ ತೋರಿಸುತ್ತಾರೆ. ಲಕ್ಷ್ಮೀನಾರಾಯಣರ ಜೋಡಿ ಹೇಗೆ ಮೇಲಿಂದ ಬರ್ತಾರೆ. ಈಗ ಮೇಲಿಂದ ಶರೀರಧಾರಿಗಳ್ಯಾರೂ ಬರುವುದಿಲ್ಲ. ಮೇಲಿಂದ ಬರುವಂತಹದ್ದು ಪ್ರತಿಯೊಬ್ಬರ ಆತ್ಮ. ಆದರೆ ಈಶ್ವರನ ಅರ್ ಅವತರಣೆ ಬಹಳ ವಿಚಿತ್ರವಾಗಿದೆ. ಅವರೇ ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ಅವರ ಅವತರಣೆಯ ದಿನವನ್ನು ಶಿವ ಜಯಂತಿ ಎಂದು ಆಚರಿಸುತ್ತೇವೆ. ಒಂದು ವೇಳೆ ಗೊತ್ತಾದರೆ ಮನುಷ್ಯರಿಗೆ ಪರಂಪಿತ ಪರಮಾತ್ಮ ಶಿವಾನೇ ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯನ್ನು ಕೊಡುತ್ತಾರೆ. ಮತ್ತು ಪೂರ್ತಿ ವಿಶ್ವದಲ್ಲಿ ಗಾಡ್ ಫಾದರ್ನ ಹಬ್ಬವನ್ನು ಆಚರಿಸ್ಬೇಕಾಗತ್ತೆ. ಗೊತ್ತಾಯ್ತು ಬಾಬ್ರವ್ರ ಬಗ್ಗೆ ಅಂದರೆ ಪೂರ್ತಿ ವಿಶ್ವದಲ್ಲಿ ರಜೆ ಕೊಡ್ತಾರೆ ಶಿವ ಜಯಂತಿಗೆ. ಬಹಳ ವಿಜೃಂಭಣೆಯಿಂದ ಶಿವ ಜಯಂತಿಯನ್ನು ಆಚರಿಸುತ್ತಾರೆ. ಬೇಹದ್ದಿನ ತಂದೆಯ ಸ್ಮಾರಕವನ್ನು ಆಚರಿಸುವುದು ಯಾವಾಗ? ಯಾವಾಗ ಅರ್ಥ ಆಗತ್ತೆ ಶಿವತಂದೆಯ ಮುಕ್ತಿದಾತ ಗೈಡ್ ಆಗಿದ್ದಾರೆ. ಅವರ ಜನ್ಮವೂ ಸಹ ಭಾರತದಲ್ಲಿಯೇ ಆಗುವುದು. ಶಿವ ಜಯಂತಿ ಭಾರತದಲ್ಲಿ ಆಚರಿಸಲಾಗುವುದು. ಆದರೆ ಪೂರ್ತಿ ಪರಿಚಯವಿಲ್ಲದ ಕಾರಣದಿಂದಾಗಿ ರಜಾ ದಿನವನ್ನು ಕೊಡುವುದಿಲ್ಲ.
ತಂದೆ ಸರ್ವರ ಸದ್ಗತಿ ಮಾಡುವವರಾಗಿದ್ದಾರೆ. ಅವರ ಜನ್ಮಭೂಮಿ ಅಲೌಕಿಕ ಕರ್ತವ್ಯ ಇಲ್ಲಿ ಭಾರತದಲ್ಲಿಯೇ ಆಗಿದೆ. ಅಲೌಕಿಕ ಕರ್ತವ್ಯ ಮಾಡುವಂತಹ ಜನ್ಮಭೂಮಿ ಇದೇ ಆಗಿದೆ. ಅವರ ಜನ್ಮದಿನ ಮತ್ತು ತೀರ್ಥಯಾತ್ರೆಗಳನ್ನು ಬಹಳ ಆಚರಿಸಬೇಕು ಶಿವತಂದೆಯ ಪ್ರತಿಯಾಗಿ. ನಿಮ್ಮ ಸ್ಮಾರಕ ಮಂದಿರಗಳು ಕೂಡ ಇಲ್ಲಿಯೇ ಇವೆ. ಆದರೆ ಯಾರಿಗೂ ಗೊತ್ತಿಲ್ಲ ಶಿವತಂದೆಯೇ ಬಂದು ಲಿಬ್ರೇಟರ್, ಗೈಡ್ ಆಗ್ತಾರೆ ಎಂದು ಹೇಳ್ತಾರೆ ಎಲ್ಲರೂ. ಏ ಭಗವಂತ, ಎಲ್ಲ ದುಃಖಗಳಿಂದ ಬಿಡಿಸಿ ಸುಖಧಾಮದಲ್ಲಿ ಕರೆದುಕೊಂಡು ಹೋಗಿ ಎಂದು. ಆದರೆ ತಿಳಿದುಕೊಂಡಿಲ್ಲ. ಭಾರತ ಶ್ರೇಷ್ಠ, ಅತಿ ಶ್ರೇಷ್ಠ ಖಂಡವಾಗಿದೆ. ಭಾರತದ ಮಹಿಮೆ ಅಪರಮಪಾರವಾಗಿದೆ ಎಂದು ಗಾಯನವಿದೆ. ಭಾರತದಲ್ಲಿಯೇ ಶಿವತಂದೆಯ ಜನ್ಮವಾಗುವುದು. ಆದರೆ ಯಾರು ಆಚರಿಸುವುದಿಲ್ಲ, ಸ್ಟಾಂಪನ್ನು ಮಾಡುವುದಿಲ್ಲ. ಅನ್ಯರದು ಬಹಳಷ್ಟು ಮಾಡ್ತಿರ್ತಾರೆ. ಈಗ ಹೇಗೆ ತಿಳಿಸುವುದು? ಇವರ ಮಹತ್ವ ಎಲ್ಲರಿಗೂ ಗೊತ್ತಾಗುವ ಹಾಗೆ. ಹೊರದೇಶದಲ್ಲಿಯೂ ಸಹ ಸನ್ಯಾಸಿಗಳು ಹೋಗಿ ಭಾರತದ ಪ್ರಾಚೀನ ರಾಜಯೋಗವನ್ನು ಕಲಿಸುತ್ತಾರೆ. ಯಾವಾಗ ತಾವು ಈ ರಾಜಯೋಗದ ಬಗ್ಗೆ ತಿಳಿಸುತ್ತೀರಾ, ಆಗ ನಿಮ್ಮ ಹೆಸರು ಬಹಳ ಪ್ರಸಿದ್ಧವಾಗುವುದು. ಹೇಳಿ, ರಾಜಯೋಗ ಯಾರು ಕಲಿಸಿದ್ರು? ಇದು ಯಾರಿಗೂ ಗೊತ್ತಿಲ್ಲ. ಕೃಷ್ಣನೂ ಸಹ ಹಠಯೋಗ ಕಲಿಸಿಲ್ಲ. ಈ ಹಠಯೋಗವಾಗಿದೆ ಸನ್ಯಾಸಿಗಳದು. ಬಹಳ ವಿದ್ಯಾವಂತರು ಯಾರು ತಮ್ಮನ್ನು ತಾವು ಫಿಲಾಸಫರ್ಸ್ ಎಂದು ಹೇಳಿಕೊಳ್ಳುತ್ತಾರೆ, ಅವರು ಈ ಮಾತುಗಳನ್ನು ತಿಳುಕೊಂಡು ಸುಧಾರಣೆ ಆಗ್ತಾರೆ. ಹೇಳ್ತಾರೆ, ನಾವು ಕೂಡ ಶಾಸ್ತ್ರಗಳನ್ನು ಓದಿದ್ದೇವೆ ಎಂದು. ಆದರೆ ಈಗೇನು ತಂದೆ ತಿಳಿಸುತ್ತಿದ್ದಾರೆ ಅದು ಸರಿಯಾಗಿದೆ. ಬಾಬಾ ಹೇಳೋದು ಸತ್ಯವಾಗಿರುವಂಥದ್ದು, ಬಾಕಿ ಎಲ್ಲ ರಾಂಗ್ ಆಗಿದೆ. ಅಂದಾಗ ಇದನ್ನು ತಿಳಿದುಕೊಳ್ಳಬೇಕು. ದೊಡ್ಡದಕ್ಕಿಂತ ದೊಡ್ಡ ತೀರ್ಥಸ್ಥಾನ ಇದಾಗಿದೆ. ಈ ಭಾರತದಲ್ಲಿಯೇ ತಂದೆ ಬರುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದಕ್ಕೆ ಹೇಳಲಾಗುವುದು ಧರ್ಮಭೂಮಿ ಎಂದು ಭಾರತಕ್ಕೆ. ಇಲ್ಲಿ ಎಷ್ಟು ಧರ್ಮಾತ್ಮಗಳಿರುತ್ತಾರೆ ಅಷ್ಟು ಬೇರೆ ಎಲ್ಲೂ ಇರುವುದಿಲ್ಲ. ಭಾರತದಲ್ಲಿ ಎಷ್ಟು ಧರ್ಮಾತ್ಮಗಳು ಇದ್ದಾರೆ ಅಷ್ಟು ಎಲ್ಲೂ ಇಲ್ಲ. ತಾವೆಷ್ಟು ದಾನ ಪುಣ್ಯ ಮಾಡ್ತೀರಾ, ತಂದೆಯನ್ನು ತಿಳಿದು ತನು ಮನ ಧನ ಎಲ್ಲವನ್ನು ಈ ಸೇವೆಯಲ್ಲಿ ತೊಡಗಿಸುತ್ತೀರಾ. ತಂದೆಯೇ ಎಲ್ಲರನ್ನ ಮುಕ್ತರನ್ನಾಗಿ ಮಾಡುತ್ತಾರೆ, ಎಲ್ಲರನ್ನ ದುಃಖದಿಂದ ಬಿಡಿಸುತ್ತಾರೆ. ಅನ್ಯ ಧರ್ಮಸ್ಥಾಪಕರು ದುಃಖದಿಂದ ಬಿಡಿಸುವುದಿಲ್ಲ. ಅವರು ಬರುವುದೇ ಅಂತಿಮದಲ್ಲಿ. ನಂಬರ್ ವಾರಾಗಿ ಎಲ್ಲರ ಪಾತ್ರ ಅಭಿನಯಿಸಲೇ ಎಲ್ಲರೂ ಪಾತ್ರವನ್ನು ಅಭಿನಯಿಸಲೇಬೇಕಾದಕ್ಕಾಗಿ ಬರುತ್ತಾರೆ. ಪಾತ್ರ ಅಭಿನಯಿಸುತ್ತಾ ಅಭಿನಯಿಸುತ್ತಾ ತಮೋ ಪ್ರಧಾನರಾಗುತ್ತಾರೆ. ನಂತರ ತಂದೆಯೇ ಬಂದು ಸತೋ ಪ್ರಧಾನರನ್ನಾಗಿ ಮಾಡುತ್ತಾರೆ. ಅಂದಾಗ ಈ ಭಾರತ ಎಷ್ಟು ದೊಡ್ಡ ತೀರ್ಥಸ್ಥಾನವಾಗಿದೆ.
ಭಾರತ ಎಲ್ಲದಕ್ಕಿಂತ ನಂಬರ್ ಒನ್ ಶ್ರೇಷ್ಠ ಭೂಮಿಯಾಗಿದೆ. ತಂದೆ ಹೇಳುತ್ತಾರೆ, ನನ್ನ ಜನ್ಮಭೂಮಿ ಇದಾಗಿದೆ, ನಾನು ಬಂದು ಎಲ್ಲರ ಸದ್ಗತಿ ಮಾಡುತ್ತೇನೆ, ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಸ್ವರ್ಗದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದಾರೆ. ಅಂತಹ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಿರಿ. ತಮ್ಮನ್ನು ನೋಡಿ ಅನ್ಯರೂ ಸಹ ಅಂತಹ ಕರ್ಮವನ್ನೇ ಮಾಡುತ್ತಾರೆ. ಇದಕ್ಕೆ ಹೇಳಲಾಗುವುದು ಅಲೌಕಿಕ ದಿವ್ಯ ಕರ್ಮ ಎಂದು. ಈ ರೀತಿ ತಿಳಿದುಕೊಳ್ಳಬೇಡಿ, ಯಾರು ತಿಳಿದುಕೊಳ್ಳುವುದಿಲ್ಲ ಎಂದು. ಹಾಗೇನೆ ತಯಾರಾಗ್ತಾರೆ. ಯಾರೆಲ್ಲ ಏನೆಲ್ಲ ಈ ಚಿತ್ರಗಳಿದೆ ನೋಡ್ತಾರೆ, ತಗೊಂಡು ಹೋಗ್ತಾರೆ, ತಯಾರಾಗ್ತಾರೆ. ಒಳ್ಳೊಳ್ಳೆಯ ಚಿತ್ರಗಳೇನು ತಯಾರಾಗತ್ತೆ, ಆಗ ಸ್ಟೀಮರ್ ತುಂಬಿಕೊಂಡು ತಗೊಂಡು ಹೋಗ್ತಾರೆ. ಎಲ್ಲೆಲ್ಲಿ ಸ್ಟೀಮರ್ ನಿಲ್ಲತ್ತೆ ಅಲ್ಲಿ ಚಿತ್ರಗಳನ್ನು ಹಾಕಬೇಕು. ನಿಮ್ಮದು ಬಹಳ ಸರ್ವಿಸ್ ಆಗತ್ತೆ. ಬಾಬನ ಪ್ರತ್ಯಕ್ಷತೆಯ ಕಾರ್ಯ ಬಹಳ ಚೆನ್ನಾಗಿ ಆಗತ್ತೆ. ಬಹಳ ಉದಾರ ಚಿತ್ತರಾಗಿ ಬಾಬನ ಭಂಡಾರವನ್ನೇ ತುಂಬಿಸುವಂತಹ ಬಹಳ ದೊಡ್ಡ ಧನವಂತರು ತಯಾರಾಗ್ತಾರೆ. ಅಂತಹ ಕೆಲಸ ಮಾಡಲಿಕ್ಕೆ ತೊಡಗ್ಬಿಡ್ತಾರೆ. ಚೆನ್ನಾಗಿ ಬಾಬರವರ ಪಾಂಪ್ಲೆಂಟ್ಸ್ ಮಾಡಿಸ್ತಾರೆ, ಹಂಚುತ್ತಾರೆ, ಬಾಬನ ಸೆಂಟರ್ಸ್ ನಿರ್ಮಾಣ ಮಾಡ್ತಾರೆ, ಚೆನ್ನಾಗಿ ಸೆಂಟರ್ ವೃದ್ಧಿ ಮಾಡ್ತಾರೆ. ಅನೇಕ ಆತ್ಮಗಳಿಗೆ ಸಂದೇಶ ಕೊಡುವಂತಹ ಮಕ್ಕಳು ಕೂಡ ಬರ್ತಾರೆ, ತಯಾರಾಗ್ತಾರೆ ಅಂತಾರೆ ಬಾಬರವರು. ಎಲ್ಲರಿಗೂ ಗೊತ್ತಾಗಬೇಕು ಇವ್ರು ಯಾರು ಈ ಹಳೆಯ ಪ್ರಪಂಚವನ್ನು ಪರಿವರ್ತಿಸಿ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ನಿಮ್ಮದು ಸಹ ಮೊದಲು ತುಚ್ಛ ಬುದ್ಧಿ ಇತ್ತು, ಈಗ ತಾವು ಎಷ್ಟು ಸ್ವಚ್ಛ ಬುದ್ಧಿ ಉಳ್ಳವರಾಗಿದ್ದೀರಾ. ತಮಗೆ ಗೊತ್ತಿದೆ, ನಾವು ಈ ಜ್ಞಾನ ಮತ್ತು ಯೋಗ ಬಲದಿಂದ ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೇವೆ. ಬಾಕಿ ಎಲ್ಲರೂ ಮುಕ್ತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ನೀವೇ ಅಥಾರಿಟಿ ಆಗಬೇಕಾಗಿದೆ. ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ ಅಲ್ವಾ? ಶಕ್ತಿ ಸಿಗತ್ತೆ ತಂದೆಯ ನೆನಪಿನಿಂದ. ತಂದೆಗೆ ವರ್ಲ್ಡ್ ಆಲ್ಮೈಟಿ ಅಥಾರಿಟಿ ಎಂದು ಹೇಳಲಾಗುವುದು. ಎಲ್ಲ ವೇದಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ. ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಸರ್ವಿಸ್ನ ಉಮಂಗ ಇರಬೇಕು. ಬಾಯಿಂದ ಜ್ಞಾನರತ್ನಗಳ ವಿನಃ ಮತ್ತೆ ಯಾವ ಮಾತುಗಳು ಬರಬಾರದು. ತಾವು ಪ್ರತಿಯೊಬ್ಬರೂ ರೂಪ ಬಸಂತಾಗಿದ್ದೀರಾ. ತಾವು ನೋಡುತ್ತೀರಾ, ಪೂರ್ತಿ ಹಳೆಯ ಪ್ರಪಂಚ ಹರ ಬರ ಆಗ್ಬಿಡತ್ತೆ, ಎಲ್ಲ ಹಸಿರು, ತುಂಬ ಚೆನ್ನಾಗಿ ವಸಂತ ಋತುವಿನಂತೆ ಆಗ್ಬಿಡತ್ತೆ, ಎಲ್ಲ ಹೊಸದು. ಅಲ್ಲಿ ದುಃಖ ಅಶಾಂತಿಯ ಹೆಸರು ಗುರುತು ಇರುವುದಿಲ್ಲ. ಪಂಚತತ್ವಗಳು ಸಹ ನಿಮ್ಮ ಸೇವೆಯಲ್ಲಿ ಹಾಜಿರಾಗಿರತ್ತೆ. ಈಗ ಆ ಪಂಚತತ್ವಗಳೆಲ್ಲ ಡಿಸ್ಸರ್ವಿಸ್ ಮಾಡ್ತಿದೆ, ಏಕೆಂದರೆ ಮನುಷ್ಯರು ಯೋಗ್ಯರಿಲ್ಲ.
ತಂದೆ ಈಗ ಲಾಯಕ್ ಯೋಗ್ಯರನ್ನಾಗಿ ತಯಾರು ಮಾಡುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ರೂಪ ಬಸಂತಾಗಿ ಬಾಯಿಂದ ಸದಾ ಜ್ಞಾನ ರತ್ನಗಳನ್ನೇ ಹೊರಹಾಕಬೇಕು, ಅಂದರೆ ಮಾತನಾಡಬೇಕು. ಸರ್ವಿಸ್ನ ಉಮಂಗದಲ್ಲಿ ಇರಬೇಕು, ನೆನಪಿನಲ್ಲಿ ಇರಬೇಕು ಮತ್ತು ಎಲ್ಲರಿಗೂ ತಂದೆಯ ನೆನಪು ಕೊಡಿಸಬೇಕು, ಮಾಡಿಸಬೇಕು. ಇದೇ ದಿವ್ಯ ಅಲೌಕಿಕ ಕಾರ್ಯ ಮಾಡಬೇಕು. ಎರಡನೇ ಪಾಯಿಂಟು, ಸತ್ಯ ಸತ್ಯವಾದ ಪ್ರಿಯತಮೆಯರಾಗಿ ಒಬ್ಬ ಪ್ರಿಯತಮ ಶಿವ ತಂದೆಗೆ ಬಲಿಹಾರಿ ಆಗಬೇಕು. ಅಂದರೆ ಅರ್ಥ ಅವರಿಗೆ ಸಮರ್ಪಣೆ ಆಗಬೇಕು, ಬಲಿ ಆಗಬೇಕು. ಆಗಲೇ ಸತ್ಯ ದೀಪಾವಳಿ ಆಗುವುದು. ವರದಾನ, ವಿಶ್ವ ಮಹಾರಾಜನ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸರ್ವಶಕ್ತಿಗಳ ಸ್ಟಾಕಿಂದ ಸಂಪನ್ನರಾಗಿರಿ. ವಿಶ್ವ ಮಹಾರಾಜನ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸರ್ವಶಕ್ತಿಗಳ ಸ್ಟಾಕಿಂದ ಭರ್ಪೂರಾಗಿರಿ. ವರದಾನದ ವಿಶ್ಲೇಷಣೆ, ಯಾರು ವಿಶ್ವ ಮಹಾರಾಜನ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಆತ್ಮರಿದ್ದಾರೆ ಅವರ ಪುರುಷಾರ್ಥ ಕೇವಲ ತಮ್ಮ ಪ್ರತಿ ಇರುವುದಿಲ್ಲ. ತಮ್ಮ ಜೀವನದಲ್ಲಿ ಬರುವಂತಹ ವಿಘ್ನಗಳು, ಪರೀಕ್ಷೆಗಳನ್ನು ಪಾಸ್ ಮಾಡುತ್ತಾರೆ. ಇದಂತೂ ಬಹಳ ಕಾಮನ್ ಮಾತಾಗಿರತ್ತೆ ಅವರಿಗೋಸ್ಕರ. ಏಕೆಂದರೆ ಯಾರು ವಿಶ್ವ ಮಹಾರಾಜ ಆಗುವಂತಹ ಆತ್ಮರಿದ್ದಾರೆ ಅವರ ಬಳಿ ಈಗಲಿಂದಲೇ ಸರ್ವಶಕ್ತಿಗಳ ಸ್ಟಾಕ್ ಭರ್ಪೂರಿರತ್ತೆ. ಅವರ ಪ್ರತಿ ಸೆಕೆಂಡು, ಪ್ರತಿ ಸಂಕಲ್ಪ ಅನ್ಯರ ಪ್ರತಿ ಇರುವುದು. ತನು, ಮನ, ಧನ, ಸಮಯ, ಶ್ವಾಸ ಎಲ್ಲವನ್ನು ವಿಶ್ವ ಕಲ್ಯಾಣದಲ್ಲಿ ಸಫಲ ಮಾಡುತ್ತಿರುತ್ತಾರೆ. ಸ್ಲೋಗನ್, ಒನ್ ಒಂದು ಬಲಹೀನತೆಯು ಸಹ ಅನೇಕ ವಿಶೇಷತೆಗಳನ್ನು ಸಮಾಪ್ತಿ ಮಾಡುತ್ತೆ. ಆದ್ದರಿಂದ ಬಲಹೀನತೆಗಳಿಗೆ ಡೈವರ್ಸ್ ಕೊಡಿ. ಒಂದು ಬಲಹೀನತೆ ಇದ್ದರೂ ಸಹ ಅನೇಕ ವಿಶೇಷತೆಗಳನ್ನು ಸಮಾಪ್ತಿ ಮಾಡುತ್ತೆ. ಆದ್ದರಿಂದ ಬಲಹೀನತೆಗಳಿಗೆ ವಿಚ್ಛೇದನ ಕೊಡಿ. ಅವ್ಯಕ್ತ ಇಶಾರೆ, ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಿನ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿರಿ.
ತಮ್ಮ ಶುಭ ಭಾವನೆ, ಶ್ರೇಷ್ಠ ಕಾಮನೆ, ಶ್ರೇಷ್ಠ ವೃತ್ತಿ, ಶ್ರೇಷ್ಠ ವೈಬ್ರೇಷನ್ಸ್ ಮೂಲಕ ಯಾವುದೇ ಸ್ಥಾನದಲ್ಲಿರುತ್ತಾ ಮನಸ್ಸಿನ ಮೂಲಕ ಅನೇಕ ಆತ್ಮರ ಸೇವೆ ಮಾಡಬಹುದು. ಇದರ ವಿಧಿಯಾಗಿದೆ ಲೈಟ್ ಹೌಸ್ ಮೈಟ್ ಹೌಸ್ ಆಗುವುದು. ಇದರಲ್ಲಿ ಸ್ಥೂಲ ಸಾಧನಗಳು, ಅವಕಾಶಗಳು, ಸಮಯದ ಸಮಸ್ಯೆ ಇರುವುದಿಲ್ಲ. ಕೇವಲ ಲೈಟ್ ಮೈಟಿಂದ ಸಂಪನ್ನರಾಗುವ ಅವಶ್ಯಕತೆ ಇದೆ. ಓಂ ಶಾಂತಿ.